Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ಮನೆಗೆ ಬಂದಾಗ ಎಲ್ಲರೂ ಅವಳಿಗೆ ಹೇಳ್ತಾ ಇರ್ತಾರೆ, ಕುಸುಮ ಅವರು ನೀನು ತುಂಬ ಯೋಚನೆ ಮಾಡಬೇಕಿತ್ತು, ಅವನಿಗೆ ಡೈವರ್ಸ್ ಪೇಪರ್ ಮೇಲೆ ಸೈನ್ ಮಾಡಬಾರ್ದಾಯಿತು ಅಂತ ಹೇಳಿದ್ದಕ್ಕೆ ಭಾಗ್ಯ ಸುಮ್ಮನೆ ಇರುತ್ತಾಳೆ. ಆಗ ಈ ಕಡೆ ಶ್ರೇಷ್ಠ ತಾಂಡವ್ ತುಂಬ ಖುಷಿಯಾಗ್ತಾರೆ. ನಾಳೆನೇ ನನ್ನ ಮದುವೆ ಅಂದಾಗ ಶ್ರೇಷ್ಠ ಮೊದಲು ಈ ವಿಚಾರ ನಾನು ಭಾಗ್ಯನಿಗೆ ಹೇಳಬೇಕು ಅಂತ ಹೇಳಿ ಅಂದ್ಕೊಂಡು ಭಾಗ್ಯನಿಗೆ ಫೋನ್ ಮಾಡಿ, ಭಾಗ್ಯ ನಾಳೆನೇ ನನ್ನ ಮದುವೆ ನಡೀತಾ ಇದೆ, ನೀನು ನಿಮ್ಮ ಮನೆಯವರು ಅಂತೂ ಬರಲೇಬೇಕು, ನೀನು ಇಲ್ದಿರ ಇದ್ದರೆ ಮದುವೆ ನಡೆಯೋದೇ ಇಲ್ಲ, ಪುರೋಹಿತರಿಲ್ಲ ಅಂದರೂ ಮದುವೆ ನಡೆದೋಗುತ್ತೆ, ನೀನು ಇಲ್ದಿರ ಇದ್ದರೆ ಹೇಗಾಗೋದು ಹೇಳು, ನೀನು ಬರಲೇಬೇಕು ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ಭಾಗ್ಯ ಹೇಳಿದ ತಕ್ಷಣ ಮನೆಯವರೆಲ್ಲ ಗಾಬರಿ ಆಗ್ತಾರೆ. ಕುಸುಮ ಅವರು, ನೋಡು ಅವನು ಅದಕ್ಕೆ ಕಾಯ್ತಾ ಇದ್ದ, ನೀನು ಡೈವರ್ಸ್ ಪೇಪರ್ ಮೇಲೆ ಸೈನ್ ಹಾಕಿದ ತಕ್ಷಣವೇ ನೋಡು ನಾಳೆನೇ ಮದುವೆ ಆಗ್ತಾ ಇದ್ದಾರೆ, ನಾನು ತಪ್ಪು ಮಾಡಿಬಿಟ್ಟೆ, ನಿನಗೆ ನನ್ನ ಮಗನ ಇಷ್ಟ ಏನು, ಅವನಿಗೆ ಹೆಂಗೆ ಬೇಕು ಹಂಗಿರು ಅಂತ ಹೇಳಿದೆ ಹೊರತು ಅವನಿಗೆ ನಿನ್ನ ಬಗ್ಗೆ ನಾನೇನು ಹೇಳಲಿಲ್ಲ ಅಂತ ಬೇಜಾರು ಮಾಡಿಕೊಂಡಾಗ ಹೋಗಲಿ ಬಿಡಿಯತ್ತೆ ಅಂತ ಹೇಳಿದ್ದಕ್ಕೆ ಸುನಂದ ಅವರು, ಇದೆಂಥ ಕೆಲಸ ಆಗೋಯ್ತು, ನಾವಿಷ್ಟೆಲ್ಲ ಮಾಡಿದ್ದು ನೀರಲ್ಲಿ ಹೋಮ ಆದಂಗಾಯಿತು ಅಂತ ಇರ್ತಾರೆ. ಆಮೇಲೆ ಕುಸುಮ ಅವರು, ನೋಡು ಭಾಗ್ಯ, ಯಾವುದೇ ಕಾರಣಕ್ಕೂ ಈ ಮದುವೆ ಅಂತೂ ನಡೆಯೋಕ್ಕೆ ಬಿಡಬಾರ್ದು, ನೋಡು ಮಕ್ಕಳಿಗೋಸ್ಕರನಾದರೂ ನೀನು ಇದು ಮದುವೆ ನಿಲ್ಲಿಸಲೇಬೇಕು, ಗುಂಡಣ್ಣ ತನ್ವಿಗೋಸ್ಕರನಾದ್ರು ನೀನೇನಾದರೂ ಮಾಡಬೇಕು, ಮಕ್ಕಳಿಗೆ ಅಪ್ಪನ ಪ್ರೀತಿ ಬೇಕೇ ಬೇಕು ತಾನೇ ಅಂತ ಹೇಳಿದಾಗ ಭಾಗ್ಯ ತುಂಬ ಯೋಚನೆ ಮಾಡ್ತಾಳೆ. ಹೌದು ಅತ್ತೆ, ನೀವು ಹೇಳ್ತಾ ಇರೋದು ನಿಜ, ಮಕ್ಕಳಿಗೋಸ್ಕರನಾದ್ರು ನಾನು ಈ ಮದುವೆ ನಿಲ್ಲಿಸಲೇಬೇಕು ಅಂತ ಹೇಳಿ ಹೇಳ್ತಾಳೆ. ಆದರೆ ಹೇಗೆ ನಿಲ್ಲಿಸ್ತೀಯ ಹೇಳು, ನಾಳೆನೇ ಮದುವೆ ಇರೋದು ಅಂತ ಹೇಳಿದಾಗ ಭಾಗ್ಯ, ಹೇಗಿದ್ದರೂ ನಮ್ಮನ್ನೆಲ್ಲ ಕರೆದಿದ್ದಾಳಲ್ವಾ, ಮದುವೆಗೆ ಹೋಗೋಣ, ಅಲ್ಲೇ ಏನಾದರೂ ಮಾಡಿದರೆ ಆಯಿತು ಅಂತ ಹೇಳಿ ಭಾಗ್ಯ ಎಲ್ಲರಿಗೂ ಒಪ್ಪಿಸ್ತಾಳೆ. ಈ ಕಡೆ ಮಾರನೇ ದಿನ ತಾಂಡವ್ ಶ್ರೇಷ್ಠ ಇಬ್ಬರು ಮದುವೆ ಆಗೋಕ್ಕೆ ತಯಾರಾಗಿ ನಿಂತಿರ್ತಾರೆ. ಇನ್ನೇನು ಹಾರ ಬದಲಾಯಿಸ್ಕೊಬೇಕು ಅನ್ನೋಷ್ಟೊತ್ತಿಗೆ ಭಾಗ್ಯ ಬಂದು ಮದುವೆ ನಿಲ್ಲಿಸಿ ಅಂತ ಹೇಳಿದಾಗ ಶ್ರೇಷ್ಠ, ನೀನ್ಯಾರೇ ಅವನ್ನೆಲ್ಲ ಹೇಳೋಕ್ಕೆ, ನಿನಗೂ ಅವನಿಗೂ ಏನು ಸಂಬಂಧ ಇದೆ ಅಂತ ಕೇಳಿದ್ದಕ್ಕೆ, ಅದನ್ನೆಲ್ಲ ಕೇಳೋಕ್ಕೆ ನೀನು ಯಾವಳೆ, ನಿಂದೆಷ್ಟಿದೆ ಅಷ್ಟು ನೋಡ್ಕೊಂಡು ತೆಪ್ಪಗಿರು ಅಂತ ಹೇಳಿ ಭಾಗ್ಯ ಶ್ರೇಷ್ಠನಿಗೆ ಬೈತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಮುಂದೆ ಭಾಗ್ಯ ತಾಂಡವ್ ಒಂದಾಗ್ತಾರಾ ಅಥವಾ ಶ್ರೇಷ್ಠ ತಾಂಡವ್ ಮದುವೆ ನಡೆಯುತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.